ಹೇಳ
ಹೇಳಿ ಸರ್.
ಏನು ಅಂತ ವಿಶೇಷವಾಗಿ ಇದರಲ್ಲಿ ಏನಿಲ್ಲ. ಏನಾಯಿತು ಅಂದರೆ, ನಿನ್ನೆ ನಮ್ಮ ಚಿತ್ರದುರ್ಗ ಯುವಕ Renukaswamy ಅವರ ಹತ್ಯೆ ಆದಮೇಲೆ ನಾವೆಲ್ಲರೂ ಕೂಡ ಅವ್ರ ತಂದೆಯವ್ರನ್ನ ಮತ್ತು ಅವರ ಹತ್ಯೆ ಆದಂಥ ಸಂದರ್ಭದಲ್ಲಿ ಅವ್ರ ಶವನ ತಂದಾಗ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳೋಕ್ಕೆ ಹೋಗಿದ್ವಿ, ಅವ್ರ ತಂದೆ ತಾಯಿಗಳು ಅವ್ರಿಗೆ ಮೊನ್ನೆ ದಿವಸ. ಸಂದರ್ಭದಲ್ಲಿ ಅಲ್ಲಿದ್ದ ಯಜಮಾನರು ಎಲ್ಲ ಸಮಾಜ, ಅವ್ರ ಸಮಾಜದವರು ಎಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡ್ರು. ಒಂದು ಇದು ಅತ್ಯಂತ ಖಂಡನೀಯವಾದಂಥ ಒಂದು ಕೃತ್ಯ ಎಸಗಿರ್ತಕ್ಕಂಥದ್ದು, ಒಬ್ಬ ಅತ್ಯಂತ ಹೆಸರು ಪಡೆದಂಥ ನಟ ಅಂತೇಳ್ಬಿಟ್ಟು ಒಂದು ಪ್ರತಿಭಟನೆ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡ್ರು ಮೊನ್ನೆ. ಅದ್ರ ಪ್ರಕಾರ ನಿನ್ನೆ ಎಲ್ಲ ಸಮಾಜದವರು ಸೇರಿ, ಎಲ್ಲ ಸಂಘಟನೆ, ಕೆಲವು ಸಂಘಟನೆಯವರು ಸೇರಿ ಒಂದು ಪ್ರತಿಭಟನೆ ಮಾಡಿ ನಾವು ನಿನ್ನೆ ತಾವು ಕೂಡ ಎಲ್ಲರೂ ಬಂದಿದ್ರಿ. ಡಿ ಸಿ ಆಫೀಸ್ ಮುಂದೆ ಒಂದು ಮೆಮೊರಂಡಮ್ ಕೊಡಬೇಕು ಅಂತ ಹೋಗಿದ್ವಿ ಎಲ್ಲರೂ ಪಕ್ಷಾತೀತವಾಗಿ. ಅಲ್ಲಿ ಏನಾಯಿತು ಅಂದರೆ, ಪ್ರತಿಭಟನೆ ಮಾಡಿ ಎಲ್ಲರೂ ಒಂದು ಮೂರ್ನಾಲ್ಕು ಜನ ಭಾಷಣ ಮಾಡಿ ಡಿ ಸಿ ಅವರಿಗೆ ಮೆಮೊರಂಡಮ್ ಕೊಡೋ ಕೊಟ್ಟು ಬ ವಾಪಸ್ ಬಂದ್ವಿ. ಬರೋ ಸಂದರ್ಭದಲ್ಲಿ ಮನೆಗೆ ಹೋಗುವ ಸಂದರ್ಭ ಮನೆಗೆ ಹೋದಾಗ ಇನ್ನೂ ಮನೆ ರೀಚ್ ಆಗ್ತಿದ್ದಂಗೆ ಒಂದು ಯಾವುದೋ ಫೋನ್ ಬಂತು. ಫೋನ್ ಬಂದಾಗ ಹಲೋ ಅಂದಾಗ ನಾನು Thippareddy ಅಂದರೆ ನೀವೇನಾ ಅಂತ ಕೇಳಿದರು. ಹೌದು ನಾನೇ ಅಂದೆ. ನಿನ್ನ ಹೆಸರೇನಪ್ಪ ಅಂದರೆ ಅವ್ರು ಹೇಳಿಲ್ಲ. ಅವೆಲ್ಲ ಗೊತ್ತಾಯ್ತು ನನಗೆ ಇಂಥ ಫೇ ಈ ಕಾ ಬೇಕಂತ ಮಾ ಇಂಥವು ಮಾಡ್ತಾರೆ ಅಂತ. ಆಮೇಲೆ ನೀವು ಪ್ರತಿಭಟನೆ ಮಾಡ್ತಾಯಿದ್ದೀರಲ್ಲ, ಯಾಕೆ ಮಾಡ್ತಾಯಿದ್ದೀರಾ ಪ್ರತಿಭಟನೆ ಅಂತಂದ. ಗೊತ್ತಲ್ಲಪ್ಪ ಯಾಕೆ ಮಾಡ್ದೆ ಅಂತ ಎಲ್ಲ ದೇಶಕ್ಕೆ ಗೊತ್ತೈತೆ ಅಂದೆ. ನಿಮಗೆ ಪ್ರೂಫ್ ಏನಿದೆ ಅಂತಂದ. ಪ್ರತಿಭಟನೆ ಮಾಡ್ತಿದ್ರಲ್ಲ ನಿಮಗೆ ಅಂದರೆ ಪ್ರೂಫ್ ಏನಿದೆ ಅಂದ. ಹಂಗಂತಿದ್ದಂಗೆ ಅಷ್ಟೇ, ನಾನು ಅದ್ರ ಮೇಲೆ ಮತ್ತೆ ಮಾತಾಡ್ಕೊಳ್ಳ. ಕಟ್ ಮಾಡಿ ನಮ್ಮ ಗನ್ಮೆನ್ಗೆ ಫೋನ್ ಕೊಟ್ಟು ಬ್ಲಾಕ್ ಮಾಡೋದು ತೆಗ್ದಾಕು ಅಂತ ಅಂತಂದೆ. ಅಷ್ಟು ಬಿಟ್ಟರೆ ಮತ್ತೇನು ವಿಶೇಷ ಏನಿಲ್ಲ ಇಲ್ಲಿ.
ಕಂಪ್ಲೇಂಟ್ ಏನಾದರೂ ಮಾಡ್ತೀರಾ ಸರ್ ಇದ್ರ ಬಗ್ಗೆ?
ಇಲ್ಲಪ್ಪ, ಅದೇನು ಮಾಡೋದು ಅದೇ
ಅಲ್ಲ, ಮತ್ತೆ ಅದು ಕ ಬ್ಲಾಕ್ ಮಾಡಿದ್ದಾರೆ ಇಲ್ಲ ಮತ್ತೆ ಕಾಲ್ ಬಂದಿಲ್ವ?
ಇಲ್ಲ, ಮಾತು ಬ ಬಂದೆ.
ಕಾಲ್ ಬ್ಲಾಕ್ ಮಾಡಿದ್ದೀರಾ?
ಏನು ನಮ್ಮ ಗನ್ಮೆನ್ ಮಾಡೋದು ನಮ್ಗೆ ಅವಲ್ಲಿ ಗೊತ್ತಾಗಲ್ಲಲ್ಲ, ಬ್ಲಾಕ್ ಮಾಡೋದು ಅವೆಲ್ಲ ಏನು ಮಾಡ್ಬೇಕು ಅಂತ ನಮ್ಮ ಗನ್ಮೆನ್ ಕೊಟ್ಟು ಗೊತ್ತಲ್ಲ, ಹಿಂದೆ ಬರ್ತಿದ್ವಲ್ಲಪ್ಪ, ಗೊತ್ತಲ್ಲ ನಿಮಗೆಲ್ಲ.
ಏನು ಬೆದರಿಕೆ ಏನಾದರೂ ಒಡ್ಡಿದ್ರಾ ಸರ್? ಮಾರ್
ಇಲ್ಲ ಅಷ್ಟೇ ಅಷ್ಟೇ ಮಾತಾಡಿದೆ, ಎಕ್ಸ್ಟ್ರಾ ಒಂದು ಅಕ್ಷರನೂ ಇಲ್ಲ. ನನಗೆ ಗೊತ್ತಾಯ್ತಲ್ಲ ಇದೇನು ಅವ್ರು ಮಾತಾಡ್ತಾರೆ. ಆಮೇಲೆ ಯಾರೇನೋ ಮಾತಾಡ್ತಾರಲ್ಲ ಅವ್ರು ಸುಮ್ಮನೆ ನೋಡ. ಬಟ್ ಏನಂದರೆ ಅವರು ಅಷ್ಟಿದ್ದೂ ಕೂಡ ಅವ್ರು ಫೋನ್ ಮಾಡ್ತಾರಂದರೆ ಅವ್ರು ನಮ್ಮ ಅವ್ರನ್ನ ಯಾರನ್ನ ನಾವು ಕಂಪ್ಲೇಂಟ್ ಮಾಡಿದರೆ ಅವರು ಅವ್ರದ್ದು ಅವ್ರಿಗೂ ಕಾನೂನು ಪ್ರಕಾರ ತೊಂದರೆ ಆಗುತ್ತೆ. ಆ್ಯಕ್ಚುಲಿ ಇವಾಗ ಅಲ್ಲಿ ಒಂದು ಅರ್ಧ ಗಂಟೆಯಿಂದ ಇಂಟೆಲಿಜೆನ್ಸ್ನಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಆ ನಂಬರ್ ಬೇಕು ಸರ್ ಅಂತ. ಅದಕ್ಕೆ ಅಲ್ಲ, ಆದರೂ ಕೂಡ ಮಾಡ್ತಾರಲ್ಲ ಈ ಬಂಡಧೈರ್ಯ ಅವ್ರಿಗೆಲ್ಲ, ಅದು ಓಪನ್ನಾಗಿ ಸಿಗ್ಬೀಳ್ತಾರೆ ಅನ್ನೋದು ಗೊತ್ತಿದೆ.
ಕಂಪ್ಲೇಂಟ್ ಈಗೇನು ಮಾಡೋದಿಲ್ವಾ ಸರ್?
ಹಿಂದೆ ಈ ಹಿಂದೆ ಒಂದು ಸೈಬರ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ ಸರ್.
ಇಲ್ಲ, ಹಿಂದೆ ನಾನು ಎರಡು ವರ್ಷಕ್ಕೆ, ಎರಡೆರಡು ವರ್ಷ ಇಲ್ಲ, ಅದು ಅವಾಗ ಪೊಲೀಸ್ನವ್ರು ಬಂದು ಹೇಳಿದ್ರಲ್ಲ, ಯಾರೋ ಒರಿಸ್ಸಾ ಒರಿಸ್ಸಾ ಮತ್ತು ರಾಜಸ್ಥಾನ ಅಲ್ಲ, ಲೇಡಿ ಅಲ್ಲ ಅದು, ಆ್ಯಕ್ಚುಲಿ ಗಂಡಸಿನೇ ಅದು ಆ ಟೈಪು ಇದು ಮಾಡಿದ್ದಾರೆ ಅಂತ ಹೇಳಿ ಅದು ಮಾಡಿದ್ರಂತ.
ಹಾಂ ಹಾಂ ಅದೇ ಏನಾಯ್ತು ಸರ್? ಅದೇನು ಲೇಡಿ ಅಲ್ಲ?
ಅದು ಗಂಡಸು ಒರಿಸ್ಸಾ ಮ ಫಸ್ಟಿಗೆ ರಾಜಸ್ಥಾನ ತೋರಿಸ್ತಂತೆ, ಆಮೇಲೆ ಒರಿಸ್ಸಾ ಅಂದರು ತಿರ್ಗಿ ಅಲ್ಲಿಗೆ ಅವರು ಏನು ಹೇಳಿಲ್ಲ, ನಾನು ಏನು ಹೇಳಿಲ್ಲ.
Okay sir.
ಮಾಧ್ಯಮದವರು ಅನೇಕ ಸಾರಿ ಬೆಂಗಳೂರಿಗೆ ಹೋದಾಗ ಹೇಳಿದ್ರು, ಆವಾಗ ನಮಗೂ ಬರ್ತಾವೆ ಸರ್ ಸಿಕ್ಕಾಪಟ್ಟೆ ಇಂಥವು ಹನಿ ಟ್ರ್ಯಾಪ್ ಅಂತ. ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ, ಯಾಕಂದರೆ ಎಲ್ಲರಿಗೂ ಗೊತ್ತಾಗಿದೆ ಇವೆಲ್ಲ ಫೇಕ್ ಅಂತ, ಸ್ವಲ್ಪ ಮಾಡು ಅಷ್ಟೇ.
ಹಾಂ, Okay sir.
ಧನ್ಯವಾದ.